ಎಲ್ಲರಿಗೂ ನಮಸ್ಕಾರ. Welcome to my channel Power of Truth. ಇದೇ ಏಪ್ರಿಲ್ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಬರುವಂತಹ ಈ ಅಕ್ಷಯ ತೃತೀಯವನ್ನು ಯಾವ ರೀತಿ ಆಚರಿಸಿದರೆ ಉತ್ತಮ ಅನ್ನೋದಾದರೆ, ಶ್ರೀ ಕೃಷ್ಣನಿಗೆ ಬಾಲ್ಯದಲ್ಲಿ ಕುಚೇಲನು ಅವಲಕ್ಕಿಯನ್ನು ಕೊಡದೆ ತಾನೇ ಒಬ್ಬನೇ ತಿಂದಿರ್ತಾನೆ. ಆ ಒಂದು ಕಾರಣದಿಂದ ಕಡು ಬಡತನವನ್ನು ಅನುಭವಿಸಿ ಈ ಒಂದು ಅಕ್ಷಯ ತೃತೀಯ ದಿನ ಒಂದು ಇಡೀ ಅವಲಕ್ಕಿಯನ್ನು ಮಾಡ್ಕೊಂಡು ಬಂದು ಶ್ರೀಕೃಷ್ಣನಿಗೆ ಅರ್ಪಿಸ್ತಾನೆ. ಆಗ ಕರುಣೆಯಿಂದ ಶ್ರೀಕೃಷ್ಣನು ಅವನಿಗೆ ಭೋಗಭಾಗ್ಯಗಳಿಗೆ ಅರ್ಹವಾಗುವಂತೆ ಹೆಚ್ಚು ಶ್ರೀಮಂತಿಕೆಯನ್ನು ಅವನಿಗೆ ಪ್ರಾಪ್ತಿ ಮಾಡ್ತಾರೆ. ಇದು ಒಂದು ದಿ ಒಂದು ಆದರೆ ನಂತರ ಮಹಾಲಕ್ಷ್ಮಿಯು ವೈಕುಂಠದಲ್ಲಿ ಮಹಾವಿಷ್ಣುವಿನ ವಕ್ಷಸ್ಥಳದಲ್ಲಿ ನೆಲೆಸಬೇಕು ಅಂತೇಳಿ ಅನಂತವಾದಂಥ ತಪಸ್ಸನ್ನು ಆಚರಿಸ್ತಾರೆ. ಅದರ ಫಲವು ಅಕ್ಷಯ ತೃತೀಯ ದಿನವೇ ಅವರಿಗೆ ಸಿಗುತ್ತೆ. ಹಾಗಾಗಿ ವಿಷ್ಣುವಿನ ಹೃದಯ ಸ್ಥಾನದಲ್ಲಿ ಸ್ಥಾನವನ್ನು ಮಹಾಲಕ್ಷ್ಮಿ ಪಡಿತಾರೆ. ಇದರಿಂದ ತಿಳಿಯಬೇಕಾಗಿರೋದಿಷ್ಟೇ, ನಾವು ಹೆಚ್ಚಾಗಿ ಭಗವಂತನ ಕಡೆ ನಾವು ಒಂದು ಶರಣಾಗತಿಯನ್ನು ಮಾಡಿದ್ದೇ ಆದರೆ ನಮ್ಮ ಎಲ್ಲ ಅಕ್ಷಯವಾಗಿ ಕನ್ವರ್ಟ್ ಆಗುತ್ತೆ. ನಾವು ಏನನ್ನು ಕೇಳ್ತಾರೋ ಕೇಳ್ತೀರೋ ಅದನ್ನು ಫಲವಾಗಿ ದೇವರು ಪ್ರಾಪ್ತಿ ಮಾಡ್ತಾರೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಬೋದು. ನಂತರ ಇದೇ ಥರ ಪಾಂಡವರು ವನವಾಸಕ್ಕೆ ಹೋದಾಗ ಅವರಿಗೆ ಊಟದ ಕೊರತೆ ಆಗುತ್ತೆ. ಅನ್ನ ತಿನ್ನೋಕ್ಕೆ ಕಾಡಿನಲ್ಲಿ ತುಂಬ ಕಷ್ಟ ಆಗುತ್ತೆ. ಆಗ ಸೂರ್ಯನಾರಾಯಣನು ಅವರಿಗೆ ಒಂದು ಅಕ್ಷಯ ಪಾತ್ರೆಯನ್ನು ದಯಪಾಲಿಸ್ತಾರೆ. ಈ ಒಂದು ಅಕ್ಷಯ ಪಾತ್ರೆಯಿಂದ ಅವರು ಎಷ್ಟು ಜನ ಅವರ ಹತ್ರ ಬರ್ತಾರೋ, ಯಾರು ಅವ್ರನ್ನ ಹುಡ್ಕೊಂಡು ಬರ್ತಾ ಇರ್ತಾರೋ ಅವ್ರಿಗೆಲ್ಲರಿಗೂ ಸಹ ಆ ಒಂದು ಪಾತ್ರೆಯಿಂದ ಊಟವನ್ನು ಬಡಿಸ್ತಾ ಇರ್ತಾರೆ. ನಾವು ಇದರಿಂದ ತಿಳ್ಕೊಬೇಕಾಗಿದ್ದು, ಹೆಚ್ಚು ಅನ್ನವ ದಾನವನ್ನು ಕೊಟ್ಟಿದ್ದೇ ಆದರೆ, ಅಥವಾ ಯಾರು ಈ ಬೇಸಿಗೆ ಕಾಲದಲ್ಲಿ ನೀರು ನೀರು ಯಾರು ಕೇಳ್ತಾರೋ ಅಂಥವ್ರಿಗೆ ನೀರನ್ನು ಕೊಟ್ಟಿದ್ದೇ ಆದರೆ, ದಾನ ಧರ್ಮಗಳಿಂದ ನಮ್ಮ ಜೀವನದಲ್ಲಿ ಪ್ರತಿಯೊಂದನ್ನು ನಾವು ಅಕ್ಷಯವಾಗಿ ಪಡಿಬೋದು. ಅಂದರೆ ಯೂನಿವರ್ಸ್ಗೆ ಒಂದು ಲಾ ಇದೆ, ನೀನು ಏನು ಕೊಡ್ತೀಯೋ ಅದು ನಿಂದಾಗಿರುತ್ತೆ ಅಂತ. ಹಾಗಾಗಿ ನಾವು ಈ ಒಂದು ಅಕ್ಷಯ ತೃತೀಯ ದಿನ ದಾನ ಧರ್ಮಗಳನ್ನು, ಬೇಸಿಗೆಯಲ್ಲಿ ಏನು ಛತ್ರಿ, ಛತ್ರಿಯಿಂದ ಛತ್ರಿಯನ್ನು ದಾನ ಮಾಡುವಂಥದ್ದು, ನಂತರ ಕುಡಿಯೋದಕ್ಕೆ ನೀರನ್ನು, ಯಾರಿಗೆ ನವಗ್ರಹದಲ್ಲಿ ದೋಷಕರವಾಗಿದೆ, ದಶಾಭುಕ್ತಿಯಲ್ಲಿ ತೊಂದರೆಗಳನ್ನು ಕೊಡ್ತಾ ಇದೆ, ಆ ಗ್ರಹಕ್ಕೆ ಶಾಂತಿ ಆಗಬೇಕಂದ್ರೆ ಆ ಧಾನ್ಯವನ್ನು ಯಾರಿಗಾದರೂ ದಾನ ಕೊಡೋದ್ರಿಂದ ಅದು ಸಹ ನಮಗೆ ಅಕ್ಷಯವಾಗಿ ಒಳ್ಳೆ ಫಲವನ್ನು ಕೊಡುತ್ತೆ. ನಂತರ ಸಮುದ್ರದಲ್ಲಿರುವಂತಹ ಉಪ್ಪು ಲಕ್ಷ್ಮಿಯ ಪ್ರತೀಕವಾಗಿದೆ. ಈ ಒಂದು ಉಪ್ಪಿನ ಒಂದು ಬಟ್ಲಲ್ಲಿ ಉಪ್ಪನ್ನು ತಗೊಂಡು ಅದರೊಳಗಡೆ ನಾವು ಕೆಲವು ಕಾಯಿನ್ಸನ್ನು ಇಟ್ಟು, ನಂತರ ನಮ್ಮಲ್ಲೇ ಇರುವಂತಹ ಏನು ಒಡವೆಗಳಾಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಕಾಯಿನ್ಸು ಅದರೊಳಗೆ ಇಟ್ಟು ಪ್ರೇಯರ್ ಮಾಡಿಕೊಂಡು ನಮ್ಮ ಮನೆಯಲ್ಲಿ ಅಕ್ಷಯವಾಗಲಿ ಅಂತ ನಾವು ಸಂಕಲ್ಪ ಮಾಡ್ಬೋದು. ಇದು ಒಂದು ಒಳ್ಳೆಯ ತಂತ್ರವಾಗಿದೆ. ನಂತರ ಗುರು ಸಹ ಅರಿಶಿಣಕ್ಕೆ ಆಧಿಪತ್ಯವನ್ನು ವಹಿಸಿರೋದ್ರಿಂದ ಅರಿಶಿಣದಲ್ಲೂ ಈ ಒಂದು ತಂತ್ರವನ್ನು ಮಾಡ್ಕೋಬೋದು. ಅದೇ ಥರ ಕಾಯಿನ್ಸು ಅಥವಾ ಬೆಳ್ಳಿ ಆಗಿರ್ಬೋದು, ಚಿನ್ನದ ಒಡವೆ ಆಗಿರ್ಬೋದು, ಅದರೊಳಗೆ ಇಟ್ಟು ಪ್ರೇಯರ್ ಮಾಡಿಕೊಂಡು ಇದು ನಮಗೆ ವರ್ಷ ಪೂರ್ತಿ ವರ್ಷದ ಒಳಗಡೆ ಇನ್ನೂ ಅಕ್ಷಯವಾಗಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮನೆಗೆ ಆಗಮನವಾಗಲಿ ಅಂತ ಪ್ರಾರ್ಥನೆ ಮಾಡ್ಕೋಬೋದು. ಇನ್ನೊಂದು ತಂತ್ರ ಬಂದು ಕಳಸ ಸ್ಥಾಪನೆದ ಒಂದು ಏನು ಕ ಚೊಂಬಿದೆ, ಆ ಚೊಂಬನ್ನು ಚೆನ್ನಾಗಿ ತೊಳೆದು ಅದರೊಳಗೆ ಅಕ್ಕಿಯನ್ನು ತುಂಬಿ ಅಕ್ಕಿಯ ಮಧ್ಯದಲ್ಲಿ ನೂರ ಒಂದು ರೂಪಾಯಿ ಅಥವಾ ಐನೂರ ಒಂದು, ಸಾವಿರದ ಒಂದು ಈ ರೀತಿಯಲ್ಲಿ ನಾವು ಹಣವನ್ನು ಇಟ್ಟು ನಮಗೆ ಏನೆಲ್ಲ ಬೇಕೋ ಆ ಸಂಕಲ್ಪಗಳನ್ನು ಮಾಡಿದ್ದೇ ಆದರೆ ಖಂಡಿತವಾಗಲೂ ನಮ್ಮ ಒಂದು ವರ್ಷದೊಳಗೆ ನಮ್ಮ ಸಂಕಲ್ಪಗಳು ನೆರವೇರುತ್ತೆ. ನಮ್ಮ ಮನೆಯ ಮುಂದೆಯೇ ಓಡಾಡುವಂತಹ ಹಸುಗಳಿಗೆ ಅಥವಾ ಹಸುವನ್ನು ಹುಡುಕೊಂಡು ಹೋಗಿ ಪೂಜೆಯನ್ನು ಮಾಡಿ ನಮ್ಮ ಇಷ್ಟಾರ್ಥಗಳನ್ನು ಕೇಳಿದ್ದೇ ಆದರೆ ಅದು ಸಹ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಫಲವನ್ನು ದೊರೆ ದೊರೆತು ಅಕ್ಷಯವಾಗಿ ನಮ್ಮ ಮನೆಗೆ ವೃದ್ಧಿಯನ್ನು ತಂದುಕೊಡುತ್ತೆ. ಈ ರೀತಿಯೆಲ್ಲ ನಾವು ಸಂಕಲ್ಪ ಮಾಡ್ಬೋದು. ನಂತರ ಅವತ್ತಿನ ದಿನ ಯಾವ ರೀತಿಯಲ್ಲಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಈ ಒಂದು ತಿಥಿ ಇರುತ್ತೆ ಅನ್ನೋದನ್ನು ನಾನು ಹಾಕಿದ್ದೀನಿ. ಪ್ರತಿಯೊಬ್ಬರು ಇದನ್ನು ನೋಡ್ಕೊಳ್ಳಿ. ಯಾವ ಟೈಮ್ಗೆ ನಾವು ಪೂಜೆಯನ್ನು ಮಾಡೋದು ವಿಶೇಷ ಅನ್ನೋದಾದರೆ ಶುಕ್ರನ ಓರ ಬರುತ್ತೆ. ಆ ಒಂದು ಶುಕ್ರನ ಓರ ಮೂವತ್ತನೇ ತಾರೀಕು ಏಪ್ರಿಲ್ಲು, ಅವತ್ತಿನ ದಿನ ನಾವು ಈ ಒಂದೆಲ್ಲ ಸಂಕಲ್ಪಗಳನ್ನು ಮಾಡಿಕೊಂಡಿದ್ದಾದರೆ ನಮ್ಮ ಮನೆಯಲ್ಲಿ ಅಕ್ಷಯವಾದಂತಹ ವೃದ್ಧಿ ಸಮೃದ್ಧಿ ಆಗಿ ಎಲ್ಲ ರೀತಿಯಲ್ಲೂ ನಮಗೆ ಒಳ್ಳೆಯ ಫಲವನ್ನು ಕೊಡುತ್ತೆ. ಆ ಒಂದು ನೋಟು ಏನು ಹೇಳಿದ್ನಲ್ಲ, ನೂರ ಒಂದು, ಸಾವಿರದ ಒಂದು, ಐನೂರ ಒಂದು ಈ ಥರ ಇದನ್ನು ನಾವು ಒಳ್ಳೆಯ ಕೆಲಸಗಳಿಗೆ ಬಳಸೋದಕ್ಕೆ ನಾವು ಉಪಯೋಗಿಸ್ಬೋದು. ಆದ್ದರಿಂದ ನಮಗೆ ಒಳ್ಳೆಯ ಫಲವನ್ನು, ಸಮೃದ್ಧಿಯನ್ನು ಸಹ ಈ ಒಂದು ಅಕ್ಷಯ ತೃತೀಯ ದಿನ ಈ ಒಂದು ಟೆಕ್ನಿಕ್ನ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. Thank you.